ಡಿವೈಎಫ್ಐ ಪುತ್ತಿಗೆ ವಲಯಾಧ್ಯಕ್ಷ ಹಾಗೂ ಸಿಪಿಐಎಂ ಕಾಕುಪ್ಪಾಡಿ ಬ್ರಾಂಚ್ ಸೆಕ್ರೆಟರಿಯೂ ಆಗಿರುವ ಉದಯ್ ಕುಮಾರ್ ಎಂಬವರು ಇರಿತಕ್ಕೊಳಗಾಗಿದ್ದಾರೆ. ಇವರನ್ನು ಕುಂಬಳೆ ಸಹಕಾರಿ ಆಸ್ಪತ್ರೆಯಲ್ಲಿ ದಾಖಲಿಸಲಾಗಿದೆ. ಆರೋಪಿ ಗಣೇಶ ಎಂಬಾತನ ವಿರುದ್ಧ ಕುಂಬಳೆ ಪೊಲೀಸರು ಕೊಲೆ ಹತ್ಯೆ ಯತ್ನ ಕೇಸು ದಾಖಲಿಸಿದ್ದಾರೆ. ಕಳೆದ ದಿನ ರಾತ್ರಿ 7:30ರ ಸುಮಾರಿಗೆ ಪುತ್ತಿಗೆ ಮುಂಡತಡ್ಕದ ಅಂಗಡಿಯೊಂದರ ಸಮೀಪದಲ್ಲಿ ನಿಂತಿದ್ದ ಉದಯಕುಮಾರಿಗೆ ಆಟೋ ರಿಕ್ಷಾದಲ್ಲಿ ಬಂದಿಳಿದ ಆರೋಪಿ ಬಾಟಲಿ ಹೊಡೆದು ಅದರ ಗಾಜಿನಿಂದ ಇರಿದು ಗಾಯಗೊಳಿಸಿದ್ದಾನೆ. 2 ವರ್ಷಕ್ಕೆ ಮುಂಚೆ ಉದಯ್ ಕುಮಾರ್ನ ಕುಡಿಯುವ ನೀರಿನ ಟ್ಯಾಂಕ್ ಕಳವಾಗಿತ್ತು. ಈ ಬಗ್ಗೆ ಪೊಲೀಸರಿಗೆ ನೀಡಿದ ದೂರಿನಲ್ಲಿ ಆರೋಪಿ ಗಣೇಶನ ವಿರುದ್ಧ ಶಂಕೆ ವ್ಯಕ್ತಪಡಿಸಲಾಗಿತ್ತು. ಇದರ ವೈರಾಗ್ಯದಲ್ಲಿ ಇರಿತ ಉಂಟಾಗಿರುವುದಾಗಿ ಪೊಲೀಸರು ಹೇಳುತ್ತಿದ್ದಾರೆ. ಆರೋಪಿಯ ಪತ್ತೆಗಾಗಿ ಪೊಲೀಸರು ಶೋಧ ತೀವ್ರಗೊಳಿಸಿದ್ದಾರೆ.